Sir, Sharda here.
Hi Sharada.
Yes, sir.
ನನಗೆ ಅದೇ ಈಗ ಬಂತು ನೋಡಿ ಗ್ಲಾಮರ್ ರೂಮ್ಗೆ.
<laughs> Let's get to the good part.
ಯಾಕಮ್ಮ ಲೇಟು ಪ್ರೆಸ್ ಮೀಟ್ಗೆ?
Press meet late ಇಲ್ಲ, ನಾನು ಇವತ್ತು ಬೇರೆಯವ್ರು ಮಾತಾಡಲಿ ಆಮೇಲೆ ಮಾತಾಡೋಣ ಅಂತ ಅಷ್ಟೇ. ನಾನು ಅಲ್ಲಿ ಅವಾಗಿಂದ ಇದ್ದೀನಿ.
ಪ್ರೆಸ್ ಮೀಟಿಗೆ ಲೇಟಾಗಿ ಬಂದ್ರಿ ತಾವು.
ಇಲ್ಲ ಸರ್.
ಬಂದ್ರಿ ಶಾರದಾ. ಯಾಕೋ ನಮ್ಮನ್ನು ಮರೀತಾ ಇದ್ದೀರಾ ಶಾರದಾ ನಮ್ಮಲ್ಲಿ?
<laughs> ಓಕೆ, ಅಂದರೆ ನನಗೆ let's get to the good part. Congratulations for the maximum entertainment. And do you believe December is a game changer for Kannada cinema? At least ನಿಮ್ಮದು ನೋಡಿದ್ಮೇಲೆ.
ಅಲ್ಲ ರೀ, ಎಲ್ಲ ಒಳ್ಳೆ ಸಿನಿಮಾ ಬಂದು ಡಿಸೆಂಬರಿಗೆ ಒಳ್ಳೆ ಹೆಸರು ತಂದು ಕೊಟ್ರೆ ನೀವು ಡಿಸೆಂಬರಿಂದ ನಾವು ಅಂತೀರಲ್ಲ, ಇದು ಎಷ್ಟು ಒಳ್ಳೇದಿದು?
ಅಲ್ಲ, ಡಿಸ್ ಯೂಶಲಿ ಡಿಸೆಂಬರಲ್ಲಿ ಒಳ್ಳೆ ಸಿನಿಮಾ ಬಂದು
ಸಾರಿ, ಕನ್ನಡ ಚಿತ್ರರಂಗದಲ್ಲಿ ಒಂದು ಮೂರ್ನಾಲ್ಕು ಸಿನಿಮಾ ಡಿಸೆಂಬರಲ್ಲಿ ಹಿಟ್ಟಾಗಿ ಡಿಸೆಂಬರಿಗೆ ಲಕ್ಕಿ ಆಯ್ತದು. ಅವತ್ತಿಂದ December should be very lucky that there is there is a Kannada industry which celebrates that month.
we end on a good note ಅಂತ ಅನ್ಕೊಂಡ್ವಿ, but we are ending on a good note.
ಏನಂದ್ರಿ? ಅದಕ್ಕೆ ಡಿಸೆಂಬರಿಗೆ ಯಾಕೆ ಕ್ರೆಡಿಟ್ ಕೊಡ್ತಾ ಇದ್ದೀರಾ?
But ಡಿಸೆಂಬರಲ್ಲೇ ಅಲ್ವಾ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಕ್ಕಿದ್ದು ಅಂತ, the maximum entertainment ಸಿಕ್ಕಿದ್ದು ಅಂತ.
ಅದಿರ್ಬೋದು, ಬಟ್ ಆ ಮಂತಿಗೆ ಯಾಕೆ ಕ್ರೆಡಿಟ್ ಕೊಡ್ತೀರಾ? ನಮ್ಮ ಟೆಕ್ನಿಷಿಯನ್ಸಿಗೆ ಕೊಡಿ, ನಮಗೆ ಕೊಡಿ. ಕನ್ನಡ ಚಿತ್ರರಂಗ ಡಿಸೆಂಬರ್ನ ಬಹಳ ಸುಂದರವಾಗಿ ಮಾಡಿದ್ದ ನಮ್ಮ ಕನ್ನಡ ಚಿತ್ರರಂಗ ಕೊಡಿ.
Okay sir, but definitely to Ajaneesh we have to give him.
Yes,
I really like your music.
Thank you, thank you so much, ma'am. Thank you,
I would like to mention, I
coffee ಕೊಡಿ.
thank you, thank you.
just want. Sir, one more um, second thing I wanted to ask you is how uh, the maximum credit Sudeep would like to take from Max. Nimge maximum credit Sudeep would like to take from Max as an actor.
The first title card that went wrong, I take credit for that. ಯಾಕಂದ್ರೆ ಅದರಿಂದ ಇನ್ನೊಂದು ಹೊಸ ಹೆಸರು ಸಿಕ್ತು ನನಗೆ. So I take credit for that. No, there is no credit, there is only celebration, there is only sharing. I think Max maximum ಅಂತ ಹೇಳಿದ್ದು ಎಲ್ಲ ನಿಮ್ಗಳಿಂದಾನೆ. Because ನನಗೆ ಅದೇ ನಾನು ಲಾಸ್ಟ್ ನಿನ್ನೆ ಮೊನ್ನೆ ಒರಾಯನ್ ಅದೇನೋ ಜಿ ಟಿ ಮಾಲಲ್ಲೂ ಹೇಳಿದೆ ನಾನು, that first credit and thanks ನಿಮಗೆ ಕೊಡ್ತೀನಿ. ಯಾಕಂದರೆ ನನಗೆ ಕೇವಲ ಇನ್ನೊಂದು ಮೂರ್ನಾಲ್ಕು ದಿನ ಇದೆ ಅಂದಾಗ ಒಂದು ಮೂರು ದಿನಗಳಲ್ಲಿ ಮಾಡಿರೋ ಪ್ರೆಸ್ ಮೀಟಲ್ಲಿನೇ ನಾವು ಪಬ್ಲಿಸಿಟಿ ಅಂತ ಆಗಿದ್ದು, ಅದು ಬಿಟ್ಟು ನಾವೇನು ಮಾಡೋಕ್ಕಾಗಲಿಲ್ಲ. ಅದರೊಳಗಡೆ ಈ ಸಿನಿಮಾ ಅಲ್ಲಿಗೆ ರೀಚ್ ಆಯಿತು ಅಂದರೆ I wanted to thank all of you for that. So I thank you for that. Credit ಅನ್ನೋದು ಏನು ಬರೋದಿಲ್ಲ ಶಾರದಾ ಅವರೇ. I think ಒಂದು ಸಿನಿಮಾ ಚೆನ್ನಾಗಾದ ತಕ್ಷಣ ಇದು ನಮಗೆ ಸಿನಿಮಾ ಗೊತ್ತು ಅನ್ನೋದು ಭಾಳ ದೊಡ್ಡ ತಪ್ಪಾಗ್ಬಿಡುತ್ತೆ, ಅಥವಾ ಸಿನಿಮಾ ಸೋತಾಗ ಅದು ನಮ್ಮ ಜವಾಬ್ದಾರಿ ಅಲ್ಲ ಅನ್ನೋದು ತಪ್ಪಾಗ್ಬಿಡುತ್ತೆ.